ಅಪ್ಪ ಮಹದೇಶ್ವರ ಕಾಪಾಡಪ್ಪ, ಕಾಪಾಡಪ್ಪ, ಎಲ್ರಿಗೂ ಒಳ್ಳೇದ್ ಮಾಡಪ್ಪ. ನೋಡ್ರಪ್ಪ, ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ. ಸೊ ಹನೂರಿನಿಂದ ಕೌದಳ್ಳಿ ತನಕ ರಸ್ತೆ ಕಾಮಗಾರಿಯ ಕೆಲಸಗಳು ಪ್ರಗತಿಯಲ್ಲಿದೆ ಕಣ್ರಿ. ಯಾರಿಗೆ ಎಷ್ಟು ಸಂತೋಷ ಆಗುತ್ತೆ ಏನೋ ಗೊತ್ತಿಲ್ಲ, ನಮ್ಗಂತೂ ಪರಮಾನಂದ. ಸೊ ತಾವಿಲ್ಲಿ ವೀಕ್ಷಣೆ ಮಾಡಿ. ಈ ಸಂಬಂಧಿತ ಈ ಸಂಬಂಧಿತ ಈ ಒಂದು ಉತ್ತಮವಾದ ಕಾರ್ಯಕ್ಕೆ ಚಾಲನೆ ನೀಡಿರ್ತಕ್ಕಂಥ ಸರ್ಕಾರಕ್ಕೆ ಮತ್ತು ಅಧಿಕಾರಿಗಳಿಗೆ ಮತ್ತು ನಮ್ಮ ಕ್ಷೇತ್ರದ ಎಮ್ ಎಲ್ ಎ ಅವರಿಗೆ ಹೃದಯಪೂರ್ವಕವಾದಂತಹ ನಮಸ್ಕಾರಗಳು. ನಮ್ಮ ಮಲೆ ಮಹದೇಶ್ವರನ ಭಕ್ತಾದಿಗಳ ಪರವಾಗಿ ಹೃದಯಪೂರ್ವಕವಾದಂತಹ ನಮಸ್ಕಾರಗಳು. ತಾವಿಲ್ಲಿ ವೀಕ್ಷಣೆಯನ್ನು ಮಾಡ್ಬೋದು ಬಂಧುಗಳೇ. ಬಹಳ ದಿನದ ನಿರೀಕ್ಷೆ ಬಂಧುಗಳೇ, ಬಹಳ ದಿನದ ನಿರೀಕ್ಷೆ. ನಮಗೆ ಇಲ್ಲಿ ಒಂದು ಉತ್ತಮವಾದ ರಸ್ತೆ ಅವಶ್ಯಕತೆ ಇತ್ತು. ಸೊ ಇಲ್ಲಿ ಭಕ್ತಾದಿಗಳಿಗೆ, ಪ್ರವಾಸಿಗರಿಗೆ ಅಂತ ಒಂದು ಉತ್ತಮವಾದ ಕೆಲಸ ಕಾಮಗಾರಿಗಳನ್ನ ಮಾಡ್ತಾ ಇರ್ತಕ್ಕಂಥ ಒಂದು ವಿಡಿಯೋ ವೀಕ್ಷಣೆಯನ್ನ ನಮ್ಮ ಎಲ್ಲ ಮಲೆ ಮಹದೇಶ್ವರನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀವಿ. ದಯವಿಟ್ಟು ಈ ವಿಡಿಯೋಗೆ ಹೆಚ್ಚಿನ ಸಹಕಾರ ನೀಡಿ, ಉತ್ತಮವಾದ ಕಾರ್ಯಕ್ಕೆ ಉತ್ತಮವಾದ ರೀತಿಯಲ್ಲಿ ಬೆಂಬಲವನ್ನು ನೀಡಿ ಅಂತ ಈ ಒಂದು ಸಂದೇಶವನ್ನ ನಮ್ಮೆಲ್ಲ ಚಂದಾದಾರರಿಗೆ ಸಮರ್ಪಣೆ ಮಾಡ್ತಾ ಇದ್ದೀವಿ. ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಹನೂರಿನಿಂದ ಮಾದಪ್ಪನ ಬೆಟ್ಟದ ತನಕ ಒಂದು ರಸ್ತೆಯ ಸೌಲಭ್ಯ ಅತ್ಯವಶ್ಯಕವಾಗಿತ್ತು. ಸೊ ಇಂದು ಆ ರಸ್ತೆಯ ಕಾಮಗಾರಿ ಪ್ರಗತಿಯಲ್ಲಿದೆ. ಸೊ ಈ ಒಂದು ಉತ್ತಮವಾದ ಕಾರ್ಯಕ್ಕೆ ದಯವಿಟ್ಟು ದಯವಿಟ್ಟು ಭಕ್ತಾದಿಗಳು ಹೆಚ್ಚು ಹೆಚ್ಚು ಶೇರ್ ಮಾಡಿ, ಲೈಕ್ ಕೊಟ್ಟು ಕಮೆಂಟ್ ಹಾಕಿ ಸಹಕರಿಸಿ ಪ್ರೋತ್ಸಾಹಿಸಿ ಅಂತ ಈ ಸಂದೇಶವನ್ನು ತಿಳಿಸ್ತಾ ಇದ್ದೀನಿ. ಹನೂರಿನಿಂದ ಕೌದಳ್ಳಿವರೆಗೆ ರಸ್ತೆ ಕಾಮಗಾರಿ ಪ್ರಗತಿಯಲ್ಲಿದೆ. ಕೌದಳ್ಳಿಯಿಂದ ಮಲೆ ಮಹದೇಶ್ವರ ಬೆಟ್ಟದ ತನಕ ಸಹ ಕಾಮಗಾರಿ ಮುಂದುವರಿಯುತ್ತದೆ. ದಯವಿಟ್ಟು ಭಕ್ತಾದಿಗಳ ಸಹಕಾರ ಇರಲಿ ಅಂತ ಈ ಸಂದೇಶವನ್ನು ತಿಳಿಸ್ತಾ ಇದ್ದೀನಿ. ಸೊ ಈ ಹಿಂದೆ ಇಲ್ಲಿ ನಿಂತ್ಕೊಂಡು ಒಂದು ವಿಡಿಯೋ ಪ್ರಸಾರ ಮಾಡಿದ್ದೆ. ಸೊ ಇಲ್ಲಿ ಎಲ್ಲ ಅರಣ್ಯ ಇಲಾಖೆಯವರು ಮರಗಳಿಗೆ ಏನೋ ಮಾರ್ಕ್ಗಳನ್ನ ಮಾಡ್ತಾ ಇದ್ರು. ಯಾವ್ಯಾವ ಮರಗಳು ಯಾವ್ಯಾವ ಸ್ಥಳಗಳಲ್ಲಿ ತೆರವುಗೊಳಿಸ್ಬೇಕು ಅಂತಕ್ಕಂಥದ್ದನ್ನ ಮಾರ್ಕ್ ಮಾಡ್ತಿದ್ರು. ಸೊ ಈ ಹಿಂದೆನೆ ಇಲ್ಲಿ ವಿಡಿಯೋನ ಪ್ರಸಾರ ಮಾಡಿರ್ತೀನಿ. ಸೊ ನಮ್ಮ ಏನು ಇಲ್ಲಿ ಅಂಗಡಿಲಿರ್ತಕ್ಕಂಥ ನಮ್ಮ ಅಣ್ಣವರು, ಇಲ್ಲಿ ಅಧಿಕಾರಿಗಳು ಬಂದು ಇಲ್ಲೆಲ್ಲ ಪರಿಶೀಲನೆ ಮಾಡಿ ಕಾಮಗಾರಿಗೆ ಪ್ರಗತಿಗೆ ಸೂಚನೆ ನೀಡಿರ್ತಾರೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ತಿಳಿಸಿರೋ. ಸೊ ಬಹುಮುಖ್ಯವಾಗಿ ನಮ್ಮ ಹನೂರಿನಿಂದ ಮಲೆಮಹದೇಶ್ವರ ಬೆಟ್ಟದ ತನಕ ಉತ್ತಮವಾದ ರಸ್ತೆಯ ಅವಶ್ಯಕತೆ ಇದೆ. ಸೊ ಈ ಸಂಬಂಧಿತ ಎಲ್ಲ ಅಧಿಕಾರಿ ವೃಂದದವರು ಮತ್ತು ನಮ್ಮ ಕ್ಷೇತ್ರದ ಎಲ್ಲರೂ ಎಲ್ಲರೂ ಎಮ್ ಎಲ್ ಎ ಅವರಿಂದ ಹಿಡಿದು ಸೊ ಎಲ್ಲರೂ ಸಹ ಈ ಒಂದು ರಸ್ತೆಯ ಒಂದು ಅವಶ್ಯಕತೆಗೆ ಹೆಚ್ಚಿನ ಬೆಂಬಲವನ್ನು ಸೂಚಿಸಿ ಸರ್ಕಾರದ ಮಟ್ಟಿಗೆ ಗಮನವನ್ನು ಹರಿಸಿ ಸೊ ಈ ಒಂದು ರಸ್ತೆ ಕಾಮಗಾರಿ ಪ್ರಗತಿಯಲ್ಲಿ ಇರ್ತಕ್ಕಂಥ ಒಂದು ವೀಕ್ಷಣೆಗಳನ್ನು ನಾವು ಪಡಿಬೋದು ಅಂತ ಹೇಳ್ತಾ ಈ ವಿಡಿಯೋನ ಅಂತ್ಯಗೊಳಿಸ್ತಿದ್ದೀನಿ. ಮಲೆ ಮಹದೇಶ್ವರನ ಆಶೀರ್ವಾದ ಎಲ್ಲರಿಗೂ ಇರಲಿ ಅಂತ ಹೇಳ್ತಾ ಈ ಒಂದು ರಸ್ತೆಯ ಒಂದು ಕಾಮಗಾರಿಯ ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸುತ್ತಾ ಸೊ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ. ಕೆಲಸ ಮಾಡಿಸ್ಬಿಟ್ರಿ ಎಲ್ಲ ವಿಡಿಯೋ ವಿಡಿಯೋ ನೀವೆಲ್ಲ ವಿಡಿಯೋ ಪಬ್ಲಿಕ್ ಪಬ್ಲಿಸಿಟಿ ಆಗ್ಬೇಕು. ಅಪ್ಪ ಮಂಗಳೂರು ಮಂಜುನಾಥ, ಎಂತ ಕೆಲಸ ಮಾಡ್ದೆಪ್ಪ. ಮಾದಪ್ಪನ್ಗೆ ಒಂದು ಉತ್ತಮವಾದ ಸಹಕಾರ ಕಣಪ್ಪ. ಇಂಥ ಕೆಲಸ ಕಾರ್ಯ ಆಗ್ಬೇಕಿತ್ತು ತಂದೆ. ಸೊ ಮಲೆ ಮಹದೇಶ್ವರನ ಆಶೀರ್ವಾದ, ಮಂಗಳೂರು ಮಂಜುನಾಥನ ಪರಮಾಶೀರ್ವಾದ. ನೋಡಿ, ಉತ್ತಮವಾದ ರಸ್ತೆಯ ಸೌಕರ್ಯ ನಮ್ಮ ಬೆಟ್ಟಕ್ಕೆ ಆಗ್ತಾ ಇದೆ ಕಣ್ರಿ. ಅಬ್ಬಾ ಖುಷಿ. ಅಲ್ಲಪ್ಪ, ನಾವು ರಸ್ತೆ ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅನ್ಕೊಂಡು ನಾವು ವೀಡಿಯೋಗಳು ಪ್ರಸಾರ ಮಾಡ್ತಾ ಇರ್ತೀವಿ. ಇಂತಹ ಒಳ್ಳೆ ಕಾರ್ಯಗಳು ಮಾಡಿದಾಗ ನಮಗೂ ಸ್ವಲ್ಪ ಸೂಚನೆ ತಿಳಿಸ್ರಪ್ಪ, ನಾವು ಪ್ರಚಾರ ಮಾಡ್ತೀವಿ ಕಣ್ರಪ್ಪ. ದಯವಿಟ್ಟು ಹೇಳ್ರಪ್ಪ ನಮಗೆ. ಸೊ ಈ ಥರ ಕೆಲಸ ನಡೀತಾ ಐತೆ, ಬನ್ನಿ, ಇದೆಲ್ಲ ಒಂದು ವಿಡಿಯೋ ಪ್ರಸಾರ ಮಾಡಿ, ಜನಗಳಿಗೆ ಮಾಹಿತಿ ದೊರಕಲಿ ಅಂತಕ್ಕಂಥ ಒಂದು ಸಂದೇಶವನ್ನು ತಿಳಿಸಿ ಕರೆ ಮಾಡಿ. ಯಾವುದೇ ಒಂದು ಒಳ್ಳೆ ಕೆಲಸಗಳಿಗೆ ದಯವಿಟ್ಟು ಕರೆ ಮಾಡಿ. ನಮ್ಮ ಕಡೆಯಿಂದ ಸಹಕಾರ ಪ್ರೋತ್ಸಾಹ ನಿರಂತರವಾಗಿರ್ತದೆ. ಉತ್ತಮವಾದ ಕೆಲಸಕ್ಕೆ ನಿರಂತರವಾದ ಬೆಂಬಲವನ್ನು ನೀಡ್ತೀವಿ. ದಯವಿಟ್ಟು ಕರೆ ಮಾಡಿ ಅಪ್ಪ. ಯಾರಾದರೂ ಸರಿ, ಯಾರಾದರೂ ಸರಿ, ದಯವಿಟ್ಟು ಇಂತಹ ಒಂದು ಒಳ್ಳೆ ಒಳ್ಳೆ ಕೆಲಸಗಳಿಗೆ ದಯವಿಟ್ಟು ನನ್ನ ಕರೆ ಮಾಡಿ. ಸೊ ನಾನು ಎಲ್ಲರಿಗೂ ಪ್ರಸಾರ ಮಾಡ್ತಕ್ಕಂಥ ಒಂದು ಕೆಲಸಕ್ಕೆ ಮುಂದಾಗ್ತೀನಿ. ಬಹುದಿನದ ನಿರೀಕ್ಷೆ ನೋಡಿ, ಇಲ್ಲಿ ಒಂದು ಮೇಲ್ಸೇತುವೆಯನ್ನು ನಿರ್ಮಿಸ್ತಾ ಇದ್ದಾರೆ. ಸೊ ಇದು ಸಹ ಒಂದು ಉತ್ತಮವಾದ ಕಾರ್ಯ. ಸೊ ಈ ಒಂದು ಉತ್ತಮವಾದ ಕಾರ್ಯಕ್ಕೆ ಬೆಂಬಲವನ್ನು ನೀಡೋಣ. ಸೊ ನಾವು ಭಕ್ತಾದಿಗಳು, ಪ್ರವಾಸಿಗರು, ವಾಹನ ಸವಾರರು ಈ ತರಹದ ಒಂದು ಒಳ್ಳೊಳ್ಳೆ ಕಾರ್ಯಗಳಿಗೆ ಬೆಂಬಲ ನೀಡಿದ್ದಲ್ಲಿ ಸರ್ಕಾರ ಇನ್ನೂ ಉತ್ತಮ ಮಟ್ಟದ ಕೆಲಸ ಕಾರ್ಯಗಳನ್ನು ಮಾಡೋದ್ರ ಕಡೆ ಹೆಚ್ಚಿನ ಗಮನವನ್ನು ಹರಿಸ್ತದೆ ಅಂತಕ್ಕಂಥ ಒಂದು ಭಾವನೆಯಿಂದ ಈ ಒಂದು ಮಾಹಿತಿಯನ್ನು ನೀಡ್ತಾ ಇದ್ದೀನಿ.